ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೇಜಿ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಮಗು ಈ ಉಧಿ ತಗೋ, ನಿನಗೆ 5 ದಾರಿಗಳು ತೋರಿಸುತ್ತಿನಿ, ನಿರ್ಲಕ್ಷ್ಯ ಮಾಡಬೇಡಿ. ಇದು ಎಷ್ಟೋ ಜನ್ಮಗಳ ಅದೃಷ್ಟ, ಅದಕ್ಕೆ ಇವತ್ತು ನಿನಗೆ ಇಂಥ ಸಂದೇಶವನ್ನು ಕೊಡ್ತಾ ಇದ್ದೀನಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ತಪ್ಪದೆ ಮಿಸ್ ಮಾಡದೆ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೋ ಅರ್ಥ ಮಾಡಿಕೊಂಡು ಊದಿ ಪ್ರಸಾದನ ತಗೊಂಡು ಇವತ್ತು ಈ 5 ದಾರಿಗಳು ಏನು ಅಂತ ತಿಳ್ಕೊಂಡಿದ್ದ ನಂತರ ತಪ್ಪದೆ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಮೊದಲು ಸಾಯಿಯಪ್ಪಗೆ ನಾವು ಹತ್ತಿರ ಇರಬೇಕು ಅಂದ್ರೆ ಬೇಕಾಗಿರೋದು ತಾಳ್ಮೆ, ಶ್ರದ್ಧೆ, ಸಬೂರಿ, ಭಕ್ತಿಯಿಂದ ನೀವು Sai ಧ್ಯಾನ ಮಾಡಬೇಕು. Sai ಯಾವತ್ತು ನಮ್ಮ ಮುಂದೆನೇ ಇರ್ತಾರೆ, ನಮ್ಮ ಪಕ್ಕದಲ್ಲೇ ಇರ್ತಾರೆ. ನಾವು ಕಷ್ಟದಲ್ಲಿದ್ದಾಗ ಮಾತ್ರ ಅಂತಲ್ಲ, ಸಾಯಿಯಪ್ಪ ಸಂತೋಷವ ಕಾಲದಲ್ಲಿ ಕೂಡ ಪಕ್ಕದಲ್ಲೇ ಇರ್ತಾರೆ. ಇವತ್ತು ಸಾಯಿಯಪ್ಪ ಊದಿ ಪ್ರಸಾದ ತಗೋ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಊದಿ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತು. ಈ ಊದಿ ಅನ್ನೋದು ಸಾಯಿಯಪ್ಪ ಒಂದು ಔಷಧಿ ತರ Shirdi ಯಲ್ಲಿ ಬಳಸ್ತಾ ಇದ್ರು. ಆದ್ರೆ ಅದಕ್ಕಿರುವಂಥ ಶಕ್ತಿ ಯಾರಿಗೂ ಗೊತ್ತಿಲ್ಲ, Sai ಭಕ್ತರಿಗೆ ಮಾತ್ರ ಗೊತ್ತು ಅದ್ರ ಬಗ್ಗೆ. ಊದಿ ಸಾಯಿಯಪ್ಪ ಸ್ವತಃ ಅವ್ರ ಕೈಯಿಂದ ತಯಾರಿ ಮಾಡಿದ ನಂತರ Shirdi ಯಲ್ಲಿ ಎಲ್ಲರಿಗೂ ಹಂಚ್ತಾ ಇದ್ರು. ಅದು ಕೂಡ ಎಲ್ಲ ಸಮಸ್ಯೆಗಳಿಗೂ ಔಷಧಿ ತರ ಅದು ಕೆಲಸ ಮಾಡ್ತಾ ಇತ್ತು. ಮತ್ತೆ ನಮ್ಮ ಜೀವನದಲ್ಲಿ ನಂಬಿಕೆ ಇಟ್ಟು Sai ಆಶೀರ್ವಾದ ಅಂತ ಇವತ್ತು ನಮ್ಗೆ ಊದಿ ಸಿಗ್ತಾ ಇದೆ, ಅದು ನಮ್ಮ ಅದೃಷ್ಟ. ಊದಿ ಸಿಗೋವಾಗ ಅದನ್ನ ಮನೆಗೆ ತಂದು ಅದನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದು ಇವಾಗ ನಾನು ಹೇಳ್ತೀನಿ. ಪ್ರತಿದಿನ ನೀವು ಕೆಲಸಕ್ಕಂತ ಆಚೆ ಹೋಗೋವಾಗ ಅದನ್ನ ಊದಿನ ಸ್ವಲ್ಪ ನಿಮ್ಮ ಹಣದ ಮೇಲೆ ಇಟ್ಕೋಬೇಕು. ಮಕ್ಕಳಿಗೆ ಕೂಡ ಸ್ಕೂಲ್ಗೆ ಹೋಗೋವಾಗ ಹಣದ ಮೇಲೆ ಇಡಬೇಕು. ಇದನ್ನ ಸಾಯಿಯಪ್ಪ ಜೊತೆ ಇದ್ದಂಗೆ ಅಂತ Sai ಭಕ್ತರು ನಂಬ್ತಾರೆ. ಇನ್ನು ಕೆಲವೊಬ್ಬರು ಯಾವಾಗ್ಲೂ ಗಾಡಿಗಳು ಓಡಿಸ್ತಾ ಇರ್ತಾರೆ. ಪ್ರತಿದಿನ ಗಾಡಿಗಳು ಓಡಿಸಿಲ್ಲದೆ ಅವ್ರ ಕೆಲಸ ಆಗಲ್ಲ. ಅಂಥವ್ರು ಗಾಡಿ ಓಡಿಸೋವಾಗ ನಿಮ್ಮ ಗಾಡಿಯಲ್ಲಿ ಒಂದು ಪಾಕೆಟ್ ಸಾಯಿಯಪ್ಪ ಊದಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಪರ್ಸಲ್ಲಿ ಒಂದು ಊದಿ ಪಾಕೆಟ್ನ ಇಟ್ಕೊಳ್ಳಿ. ಖಂಡಿತ ನಿಮ್ಮ ಜೊತೆನೆ Sai ಇರ್ತಾರೆ. ನಿಮ್ಗೆ ಯಾವುದೇ ತೊಂದರೆಗಳು ಗಾಡಿಯಲ್ಲಿ ಹೋಗೋವಾಗ ಆಗಲ್ಲ. ಸಾಯಿಯಪ್ಪ ಜೊತೆಯಲ್ಲೇ ಇದ್ದು ನಿಮ್ಗೆ ರಕ್ಷಣೆ ಕೊಡ್ತಾರೆ. ಮತ್ತೆ ಯಾರಾದ್ರೂ ಹೊಸ ಜಾಬ್ಗೆ ಜಾಯಿನ್ ಆಗೋವಾಗ ಅಥವಾ ಇಂಟರ್ವ್ಯೂಸ್ಗೆ ಹೋಗೋವಾಗ ಅಥವಾ ಒಳ್ಳೆಯ ಕೆಲಸ ಸ್ಟಾರ್ಟ್ ಮಾಡೋವಾಗ ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡೋವಾಗ ಈ ಥರ ಕೆಲಸಗಳು ಮೊದಲನೆಯದಾಗಿ ನಿಮ್ಮ ಜೀವನದಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡೋವಾಗ ಸಾಯಿಯಪ್ಪ ಊದಿನ ಮೊದಲು ಅಲ್ಲಿಡಬೇಕು. ಆಮೇಲೆ ನಿಮ್ಮ ಹಣದ ಮೇಲೆ ಕೂಡ ಸ್ವಲ್ಪ ಇಟ್ಕೊಂಡು Sai ಧ್ಯಾನ ಮಾಡಿದ ನಂತರ ಆ ಕೆಲಸವನ್ನು ಸ್ಟಾರ್ಟ್ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಇಂಟರ್ವ್ಯೂಗೆ ಹೋಗೋರು ಒಮ್ಮೆ ಸಾಯಿಯಪ್ಪ ಊದಿನ ನಿಮ್ಮ ಹಣದ ಮೇಲೆ ಇಟ್ಕೊಂಡು ಕೆಲಸಕ್ಕೆ ಹೋಗಿ, ಖಂಡಿತ ಅದರಲ್ಲಿ ಸಕ್ಸಸ್ ನೋಡ್ತೀರಾ. ಆಮೇಲೆ ಅನಾರೋಗ್ಯ ಸಮಸ್ಯೆದಿಂದ ಒದ್ದಾಡೋರು, ಕೆಲವೊಬ್ಬರಿಗೆ ಸೊಂಟ ನೋವು, ಕಾಲು ನೋವು, ಕೆಲವೊಬ್ಬರಿಗೆ ಹೊಟ್ಟೆ ನೋವು, ಈ ಥರ ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಮಕ್ಕಳಿಗೂ ಆದರೂ ಪರವಾಗಿಲ್ಲ, ಹೊಟ್ಟೆ ನೋವು ಬರುವಾಗ ಮಕ್ಕಳಿಗೆ ಸ್ವಲ್ಪ ನೀರಿನಲ್ಲಿ ಊದಿ ಪ್ರಸಾದನ ಹಾಕ್ಬಿಟ್ಟು Sai ನಾಮಸ್ಮರಣೆ ಮಾಡುತ್ತಾ ಅದನ್ನು ಮಕ್ಕಳ ಜೊತೆ ಕುಡಿಸಿ, ಖಂಡಿತ ಹೊಟ್ಟೆ ನೋವು ಹೋಗುತ್ತೆ. ಆಮೇಲೆ ಜ್ವರ ಬಂದಾಗ ಮಕ್ಕಳಿಗೆ ಹಣದ ಮೇಲೆ ಇಡಬೇಕು. 2 ದಿವಸ ಇದ್ದು ತಾನಾಗೆ ಆ ಜ್ವರ ಹೋಗುತ್ತೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ಟೈಮ್ ಟು ಟೈಮ್ ಮೆಡಿಸಿನ್ ಕೊಟ್ಟು Sai ಧ್ಯಾನ ಮಾಡ್ತಾ ಇದ್ರೆ ಖಂಡಿತ Sai ರಕ್ಷಣೆ ಸಿಗುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲೂ ಕೂಡ ಯಾರಾದರೂ ದೊಡ್ಡೋರು ಇರೋವಾಗ ದೊಡ್ಡೋರಿಗೆ ಸೊಂಟ ನೋವು, ಕಾಲು ನೋವು, ಆಮೇಲೆ ಪ್ರೆಗ್ನೆಂಟ್ ಲೇಡೀಸ್ ಇರೋವಾಗ ಇವರೆಲ್ಲರೂ ಕೂಡ ಖಂಡಿತ ಸಾಯಿಯಪ್ಪ ಊದಿ ಪ್ರಸಾದನ ಸ್ವಲ್ಪ ಆದರೂ ನಿಮ್ಮ ಹೊಟ್ಟೆಗೆ ಸೇರಿಸ್ಕೋಬೇಕು. ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತದೆ. ನಿಮಗೆ ಆರೋಗ್ಯವಾಗಿ ನಿಮಗೆ ಒಳ್ಳೆಯ ಮಗು ಹುಡ್ತಾರೆ. ನೀವು ನಂಬಿಕೆಯಿಂದ ಏನೇ ಆಗಲಿ ಪ್ರಯತ್ನಿಸಬೇಕು. ದೇವ್ರ ಮೇಲೆ ಪೂರ್ತಿ ವಿಶ್ವಾಸ ಇಡುವಾಗ ಗುರುಬಲ ಹೆಚ್ಚಾಗಿ ಇರಬೇಕು ಅನ್ನೋರು ಗುರು ಆಶೀರ್ವಾದ ಕೂಡ ತಗೊಳ್ಳಿ. ಪ್ರತಿದಿನ ಗುರು ಆಶೀರ್ವಾದ ಸಿಗಬೇಕು ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿದ ನಂತರ ಖಂಡಿತ ನಿಮ್ಮ ಹಣದ ಮೇಲೆ ವಿಭೂತಿನ ಹಚ್ಕೊಳ್ಳಿ. ಅದು ಊದಿ ಹಚ್ಚಿದ ನಂತರ ನಿಮಗೆ ಒಂದು ಎನರ್ಜಿ ಅನ್ನೋದು ಸಿಗುತ್ತೆ, ಪಾಸಿಟಿವ್ ಅನ್ನೋದು ಸಿಗುತ್ತೆ. ಖಂಡಿತ ನಿಮ್ಮ ಸುತ್ತು ನೆಗೆಟಿವಿಟಿ ಅನ್ನೋದು ದೂರ ಆಗುತ್ತೆ. ನೀವೇನೇ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಕೂಡ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡ್ತೀರಾ, ಯಾಕಂದರೆ ಅಷ್ಟು ಎನರ್ಜಿ ನಿಮಗೆ ಆ ದೇವರು ಕೊಡ್ತಾರೆ. Sai ಆಶೀರ್ವಾದ ಸದಾ ಇರೋವರೆಗೂ ನಿಮಗೆ ಯಾವುದೇ ಚಿಂತೆನೂ ಇಟ್ಕೋಬೇಡಿ. ಮಗು ಈ ಊದಿ ತಗೊಂಡು ಪ್ರತಿದಿನ ತಪ್ಪದೆ ಈ ವಿಷಯಗಳು ತಿಳ್ಕೊಂಡು ಆಚರಿಸಿ, ನಿಮ್ಮ ಜೀವನ ಸಂತೋಷವಾಗಿ ಮುಂದಕ್ಕೆ ಹೋಗುತ್ತೆ. ಮಗು, ನಿರ್ಲಕ್ಷ್ಯವಾಗಿ ನೀವು ಏನೇ ಕೆಲಸ ಮಾಡಿದ್ರೆ ಅದರಲ್ಲಿ ನಿಮಗೆ ಸಕ್ಸಸ್ ಸಿಗಲ್ಲ, ಫೇಲ್ಯೂರೇ ಸಿಗುತ್ತೆ. ಎಷ್ಟೋ ಜನ್ಮಗಳಿಂದ ಇದು ನಿನ್ನ ಅದೃಷ್ಟಕ್ಕೆ ಸಿಕ್ಕಿರುವಂಥ ಅಪರೂಪದ ಚಿನ್ನ ಅಂತ ಅನ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಇರೋದು ಸಾಯಿಯಪ್ಪ. ಸಾಯಿಯಪ್ಪ ಯಾವಾಗಲೂ ಕಷ್ಟ ಕೊಡಲ್ಲ. ಕಷ್ಟಗಳು ಬಂದರೂ ಕೂಡ ಅದನ್ನು ತಾಳ್ಮೆದಿಂದ ಸಹಿಸ್ಕೋಬೇಕು. ತುಂಬ ದಿನಗಳು ಆ ಕಷ್ಟ ಇರಲ್ಲ ಮಗು. ಯೋಚನೆ ಮಾಡಿ ಸಂತೋಷವಾಗಿರಿ. ಯಾವಾಗಲೂ ನಗ್ನಗ್ತಾ ಇದ್ರೇನೆ ನಿಮ್ಮ ಜೀವನ ಚಂದವಾಗಿರುತ್ತೆ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಸಾಯಿಯಪ್ಪ ಕೊಟ್ಟಿರೋ ದಾರಿಗಳು 5 ಕೂಡ ತುಂಬ ಒಳ್ಳೆಯದು. ಊದಿ ಪ್ರಸಾದನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದು ಸಾಯಿಯಪ್ಪ ಹೇಳಿದ್ದಾರೆ. ಇದು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.